ಆಗಿದೆ ಏನು ಹೇಳುವಂಥದ್ದೇನು ಇಲ್ಲ ಇವತ್ತು ನಾಮಪತ್ರದ ಒಂದು ಜನರನ್ನು ನೋಡಿದ ಮೇಲೆ ನನಗೆ ಭಾಳ ಖುಷಿಯಾಗಿದ್ದೇನೆಂದ್ರೆ ಇಪ್ಪತ್ತು ಮೂವತ್ತು ನಲವತ್ತು ವರ್ಷದ ಕಾರ್ಯಕರ್ತರು ಸಹ ಯಾವುದೇ ಹಣ ತಗೋಲಾರ್ದೇ ಸ್ವಂತ ವಾಹನ ಮಾಡಿಕೊಂಡು ಬಂದಂಥ ಒಂದು ಕಾರ್ಯಕರ್ತರು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಅವರಿಗೆ ಎಷ್ಟು ಸಲ ನಮಸ್ಕಾರ ಮಾಡೋದನ್ನು ಕಡಿಮೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಯಾಕಂದ್ರ ಎಷ್ಟೋ ಲೀಡ್ ಪಕ್ಷದವ್ರು ರೊಕ್ಕ ಕೊಟ್ಟು ಮಂದಿಗೆ ಹಳ್ಳಿ ಗಾಡಿ ಕಳಿಸಿದ್ರು ಗಾಡಿಯ ಕೂತಿಲ್ಲ ಅದ್ರಾಗ ಅವ್ರು ಆ ಪಕ್ಷದವ್ರಂತ್ರ ಅರ್ಧ ಮನೆಯಾಗ ಮೊದಲು ಇಟ್ಟೇ ಅಲ್ಲಿ ಉಳ್ಕಿದ ಖರ್ಚು ಮಾಡ್ತಾರೆ ನಮ್ಮಲ್ಲಿ ಕೊಡೋದೇ ಜಿಗಜಿನವ್ರಿಗೆ ಕಡಿಮೆ ಒದ್ದಾಡಿ ಕೊಡ್ತಾರ ಪನ್ನ ಕೊಟ್ಟು ಪಾತ್ರ ಹಾಕಿ ಬಂದಿ ಬರ್ಲೇ ತರ ನೀವೆಲ್ಲ ಬಂದಿರಂದ್ರೆ ಮತ್ತೆ ನಿಮ್ಮಂತ ಕಾರ್ಯಕರ್ತರು ಹೊಂದಿದಂಥ ಬಿಜೆಪಿ ಎಟ್ಟು ಪುಣ್ಯ ಮಾಡಿರ್ಬೇಕು ಬಿಜಾಪುರ ಜಿಲ್ಲಾದಾಗ ನಾ ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಆದ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯ ಯಾರು ಬಸನಗೌಡಪಳ್ಳಿ ಹತ್ನಾಡು ನೆನಪೈತೆ ಇಲ್ಲ ಇನ್ನ ಯಾವ ಹಳ್ಳ್ಯಾಗ ಹೋದ್ರೆ ನನ್ನ ಬೋರ್ಡ್ ಅದಾವೆ ನಾ ಹೋ ಎಲ್ಲಿ ಹೋದಲ್ಲಿ ನಾನು ನನ್ನ ಬೋರ್ಡ್ಗಳೇ ಅದಾವೆ ಜನ ಎಷ್ಟು ಪ್ರೀತಿಯಿಂದ ಇವತ್ತು ಭಾಳ ದೊಡ್ಡ ಸವಾಲು ನಮ್ಮ ಮುಂದಿದೆ ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ ರಮಗೆ ರಮೇಶ್ ಜಿಗ್ಜಿನವ್ರ ಜಗಳ ಐತಿ ಅಂತ ಹೇಳಿ ನಾವು ನಮ್ಮ ಅಭ್ಯರ್ಥಿಯನ್ನು ಕಳ್ಕೊಂಡ್ರೆ ನಾವು ನರೇಂದ್ರ ಮೋದಿಯವ್ರಿಗೆ ದ್ರೋಹ ಮಾಡ್ದಂಗೆ ಭಾರತ ದೇಶದ ಸನಾತನ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ದಂಗೆ ಅಲ್ಟಿಮೇಟ್ ನಮ್ದು ಏನು ಗುರಿ ಇರಬೇಕು ನಮ್ಮ ದೇಶ ಗುರಿ ಗುರಿಯಲ್ಲ ನಮ್ಮ ಸನಾತನ ಧರ್ಮ ಅಲ್ಲ ಗುರಿಯಲ್ಲ ಇವೆರಡಕ್ಕೂ ಕಷ್ಟ ಬಂದಾಗ ನಾವು ರಾಜಕೀಯ ಮಾಡಿ ಕುತಂತ್ರ ಮಾಡಿ ಇಲ್ಲಿ ಬಿ ಜೆ ಪಿ ಮಾಡೋದು ಅಲ್ಲಿ ಕಾಂಗ್ರೆಸ್ ಮಾಡೋದು ಈ ಹಲಕಟಗಿರಿ ಮಾಡ್ಕೋತ ರಾಜಕಾರಣ ಮಾಡಿದ್ರೆ ನಿಮ್ಮನ್ನೂ ಆರಿಸ್ತರೋದಿಲ್ಲ ಇದರ ತಲೆಗೆ ಇಟ್ಕೊಂಡ್ರಿ ಎಲ್ಲ ಲೀಡರ್ಗಳಿಗೆ ಹಾಕತ್ತೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಅವರು ಪ್ರಧಾನಮಂತ್ರಿ ಆಗದೇ ಇದ್ದರೆ ದುರ್ದೈವದಿಂದ ಭಾರತದಲ್ಲಿ ಏನಾದರೂ ಅನಾಹುತ ಆದರೆ ನಾವೇನು ಬಿ ಜೆ ಪಿ ಸಲುವಾಗಿ ಅನೇಕ ವರ್ಷಗಳ ತಪಸ್ಸು ಮಾಡಿದಂಥ ಕಾರ್ಯಕರ್ತರು ಪಕ್ಷದಿಂದ ಸಾಕಷ್ಟು ಇವತ್ತು ನಾವು ಅನುಕೂಲ ಮಾಡ್ಕೊಂಡಿವಿ ಎಂ ಪಿ ಆಗಿವಿ ಎಮ್ ಎಲ್ ಎ ಆಗಿವಿ ಕೇಂದ್ರ ಮಂತ್ರಿ ಆಗಿವಿ ಎಲ್ಲ ಅವಕಾಶ ಕೊಟ್ಟಿದೆ ಒಮ್ಮೊಮ್ಮೆ ಟಿಕೆಟ್ನು ತಪ್ಪಿರ್ಬೋದು ತಪ್ಪಿತ ಒಮ್ಮೊಮ್ಮೆ ಏನೇನೋ ಚಾಡಿ ಹೇಳಿ ಚಾಡಿ ಹೇಳು ಮಕ್ಕಳಂತರೂ ಇಡೀ ದೇಶ ಬಸನಗೌಡ್ರೆ ಹಂಗೆ ಅದ ರೀ ಇವ್ರು ಹಿಂಗೆ ಅದ ರೀ ಬಸನಗೌಡರು ಬಂದ್ರೆ ನಾವು ಬರೋದಿಲ್ಲ ಬಿಡ್ರಿ ಮಕ್ಕಳ ನೀವು ಬಂದ್ಕೊಂಡು ಮಂದಿ ಯಥರ ಓಟ್ ಹಾಕೋರಿಗೆ ಗಟ್ಟಿದ್ದಾಗ ನೀವೇನು ಕಿಶಾರ ಏನು ಮತ್ತೆ ಏನೂ ಆಗೋದಿಲ್ಲ ಬಿಜಾಪುರ್ನಾಗ ಎಲ್ಲ ಲಗಡಿ ಜಿಗದಾಡಿದ್ರು ಎಲ್ಲ ಸೆಟ್ಟದ್ರು ಏನೂ ಆಗಲಿ ಮತ್ತೆ ಆರಾಮ್ ಹೋದ ಸಲಕ್ಕಿತ್ತ ಒಂದೂವರೆ ಎರಡು ಸಾರಿ ಹಚ್ಚಿ ಹೋಟ್ಲಿ ಬಂದೆನಪ್ಪ ಬಂದೇನಪ್ಪ ಹಾ ಹತ್ತಿದ್ರು ಗೌಡ್ರ ನೀವು ಎಲ್ಲ ರಾಜ್ಯ ಡಾಳಾಕಿರಿ ನಿಮ್ಮ ಬಿಜಾಪುರ್ನಾಗೆ ಎಲ್ಲ ಕೆಟ್ಟೈತ್ರಿ ನೋಡ್ರಿ ನಮ್ಮ ಪಾಪ ನಮ್ಮೆಲ್ಲ ಕಾರ್ಪೊರೇಟ್ರುಗಳು ನಮ್ಮೆಲ್ಲ ಕಾರ್ಯಕರ್ತರನ್ನ ಗೌರವ ದಯವಿಟ್ಟು ಬಿಜಾಪುರಕ್ಕೆ ಬಂದುಬಿಡ್ರಿ ಭಾಳ ಕೆಳಸಲಕ್ಕಾರ್ರಿ ನಾನು ಹೇಳಿದೆ ಯಾವ ಮಕ್ಳು ಕೆಡಿಸಿದ್ರು ಬಿಜಾಪುರನಾಗ ನನ್ನ ಬಿಟ್ಟು ಓಟ್ ಅಂತ ಯಾರೂ ಹಾಕೋದಿಲ್ಲ ನಾ ಪ್ರಚಾರ ಮಾಡಲಿಲ್ಲ ಬಿಜಾಪುರದಾಗ ಕಡಿಗೊಂದು ಏನೋ ಎರಡು ದಿವಸ ಬಂದೆ ನೋಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಂದಿದು ರೋಡ್ ಶೋ ಮಾಡೀನಿ ಇಡೀ ವಿಜಯಪುರ ನಗರನಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಏನು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅದಾರಲ್ಲ ಅವರೇ ಎಲೆಕ್ಷನ್ ಮಾಡ್ಯಾರ ನೂ ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ ನಮ್ಮ ಕಾರ್ಯಕರ್ತರ ಬಲ ನಮ್ಮ ಕಾರ್ಪೊರೇಟರ್ಗಳ ಬಲ ಈಗಂದ್ರೂ ಪೂರ್ತಿ ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ಜಿಲ್ಲಾಧ್ಯಕ್ಷರೇನು ಆರ್ ಎಸ್ ಪಾಳ್ರ ಮ್ಯಾಗ ಮತ್ತೊಮ್ಮೆ ಮತ್ತೊಮ್ಮೆ ಮೊಗದೊಮ್ಮೆ ಮ್ಯಾಗ ಈ ಸಲ ಬಿಜಾಪುರ ಸಿಟಿ ಒಳಗೆ ಯಾರು ನಿಜವಾದಂಥ ಪ್ರಾಮಾಣಿಕ ಕಾರ್ಯಕರ್ತರ ಅವರೇ ಪದಾಧಿಕಾರಿಗಳಾಗ್ಯಾರ ಏನು ರಮೇಶ್ ಶಿಕ್ಷಣವ್ರು ಏನು ಅನ್ಸೋದು ಬೇಡ ಅವ ಹಾಂಗೆ ಮಾಡ್ಲಾಕ ಏನು ನಡೀದಿಲ್ಲ ಯಾರು ಹ್ಯಾಂಗೆ ಮಾಡ್ತಾರೋ ಅವ್ನು ದೂರ ಇಟ್ಬಿಟ್ಟು ಅವತ್ತನ್ನ ಬರ್ಸೋಕೆ ಕೊಡೋದಿಲ್ಲ ಬರ್ಲಿಕ್ಕೆ ಹೋಗ್ಬೇಡ್ರಿ ನೀವು ನಿಮ್ಮ ಹರಿ ನೋಡಿದ್ರೆ ಮತ್ತೆ ನಾ ಊಟ ಕಡಿಮೆ ಆಗ್ತಾವೆ ನಮ್ಮೆಲ್ಲ ಅದ್ರ ನಮ್ಮ ಅದ ನೀವು ಭಾಳ ಭಾರಿ ದೊಡ್ಡ ಲೀಡರ್ ಆದ್ರೆ ಹೋಗ್ರೆ ಕಡೆ ದೇವ್ರಿಬ್ರಿಗೆ ಮುದ್ದೆ ಭಾಳ ನಿಮ್ಮ ಸೊಂಡಿ ನೋಡಿ ಹೊಟ್ಟು ಹಾಕ್ತೀರಿ ಹಾಕ್ಸೋರಿ ವಿಜಯಪುರ ನಗರನಾಗ ನಿಮ್ದು ಏನು ಯಾರ್ದು ಅವಶ್ಯಕತೆ ಇಲ್ಲ ನಮ್ಮೆಲ್ಲ ಪದಾಧಿಕಾರಿ ಅದಾರ ಕಾರ್ಪೊರೇಟ್ರದಾರ ಅದಾರ ಒಂದು ರೂಪಾಯಿ ಕೊಟ್ಟರು ಒಂದು ರೂಪಾಯಿ ಖರ್ಚು ಮಾ ಅದ್ರ ಜೋಡ ಒಂದು ನಾ ಒಂದು ರೂಪಾಯಿ ಖರ್ಚು ಮಾಡಿ ಕೆಲಸ ಮಾಡೋಂಥ ಕಾರ್ಪೊರೇಟ್ರ್ ಅದ್ರ ಈಗೇನು ಕಾರ್ಪೊರೇಟರ್ ಒಳ್ಳೆ ಟೀಮ್ ಆಗೈತಿ ಪಕ್ಷದ ಪದಾಧಿಕಾರಗಳು ಒಳ್ಳೆ ಟೀಮ್ ಆಗಿದೆ ವಿಜಾಪುರ ಬಗ್ಗೆ ರಮೇಶ್ ಜಿಗ್ಜೀವನವರು ಏನೂ ಕಾಳಜಿ ಮಾಡೋದು ಬೇಡ ಕಡೆ ಎರಡು ದಿವ್ಸ ಬರ್ತೀನಿ ಇಡೀ ಜಿಲ್ಲೆ ಇಲ್ಲ ಇಡೀ ಮತ್ತೆ ಹೆಂಗ್ ಇಡೀ ರಾಜ್ಯ ಸುತ್ತಿ ನಾನು ನಾಲ್ಕನು ನಾಲ್ಕು ಐದು ಎರಡು ದಿವಸ ಬಿಜಾಪುರ ಜಿಲ್ಲೆ ಪ್ರವಾಸ ಮಾಡ್ತೀನಿ ನಾ ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ ಇವತ್ತೇನು ಕಾಂಗ್ರೆಸ್ನವ್ರು ಹೇಳಕತ್ತಾರಲ್ಲ ನಾವು ಎರಡು ಲಕ್ಷ ಲೇಡ್ಲೆ ಬರ್ತೀವಿ ದಮ್ ಇದ್ರೆ ನೀ ಪಕ್ಷೇತರ ನಿಂದರು ತಯಾರಾಗಿನ ಬಾ ದಮ್ ಇದ್ರೆ ನೀನು ನಿಂದ್ರಲಕ್ಕ ಬಾ ಪ್ರತಿ ಇಲೆಕ್ಷನ್ ಬಂದ್ರೆ ಆ ಶಿವಾನಂದ್ ಪಾಟೀಲ್ದು ಒಂದು ಚಟ ಬಿದ್ದೈತೆ ನಾ ಬಿಜಾಪುರಕ್ಕೆ ನಿಂದಿರ್ತೀನಿ ಬಬಲೇಶ್ವರಕ್ಕೆ ನಿಂದಿರ್ತೀನಿ ಮೂತಿ ಬೆಳಕ್ ನಿಂದಿರ್ತೀನಿ ನಿನಗೇನು ಪೇಮೆಂಟ್ ಕೊಡುದಿಲ್ಲ ಬಾ ನಾ ಹೇಳೀನಿ ಎರಡು ಸಾವಿರ ಹದಿನೆಂಟರಾಗ ಯಾವ ಮೊನ್ನೆ ಎಲೆಕ್ಷನ್ದಾಗ ಹೇಳೀನ ಅವನಿಗೆ ನಿಂತು ಬಿಡು ಓ ಮಾರ ಯಾರ ಯಾರ್ದು ತಿಂಡಿ ಇದು ಬಿಜಾಪುರ ನಾ ನಿಂತು ಅಂತ ಹೇಳೀನಿ ನಿಂದಿರುದೂ ಇಲ್ಲ ನಮಗೆ ಇಲ್ರಿ ಇಲ್ಲರಿ ಬಂದು ನಿಂತ್ರಿ ನಿಂದ್ರೆ ಹೋಮಾರಿ ಏನೋ ಕುಲ್ಲಾರಿ ಆಗ್ತೈತಿ ಈಗ ಜಿಗ್ಜಿನ ಕೇಳ್ದೆ ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ ಆಯ್ತು ಬಾರಪ್ಪ ಅವಾಗ ಎಂ ಪಿಗೆ ನಾನು ಬರ್ತೀನಿ ನೀನು ಬಾ ಏನು ಕೆಲಸ ಮಾಡಿ ನೀವು ಆ ತಿನ್ನೋದು ಬಿಟ್ಟರೆ ಏನು ಕೆಲಸ ಮಾಡಿರಿ ನಾ ಬಿಜಾಪುರನ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತೀನಿ ಯಾವ ಸಿದ್ದೇಶ್ವರ ಗುಡಿಯವು ನೀವು ನಿಮ್ಮ ಮನೀಗೆ ಕಟ್ಕೊಂಡ್ರಿ ನನಗೇನು ಹೇಳ್ತಾರೋ ನಾ ಅವ್ರಿಗೆ ಹಸ್ರ ಹಾಸ್ಪಿಟ್ಲ್ ಕಟ್ಟಿನಿ ನಾ ದೊಡ್ಡ ದೊಡ್ಡ ಸ್ಕೂಲ್ ಕೊಡ್ತೀನಿ ನೀನು ಬಾ ಏನು ಕೆಲಸ ಮಾಡಿ ನೀವು ಆ ತಿನ್ನೋದು ಬಿಟ್ಟರೆ ಏನು ಕೆಲಸ ಮಾಡಿರಿ ನಾ ವಿಜಾಪುರನ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತೀನಿ ಯಾವ ಸಿದ್ದೇಶ್ವರ ಗುಡಿವು ನೀವು ನಿಮ್ಮ ಮನೆಯ ಕಟ್ಕೊಂಡ್ರಿ ನನಗೇನು ಹೇಳ್ತಾರೋ ನಾ ಅವ್ರಿಗೆ ಹಾಸ್ಪಿಟ್ಲ್ ಕಟ್ಟಿನಿ ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟಿನಿ ಗೋಶಾಲೆ ತೆಗ್ದೀನಿ ಮಾಡ್ರಪ್ಪ ನೀವು ಯಾರು ಅತ್ತ ಭಾಳ ದಿಮಾಕ್ ಮಾಡ್ತಿರಲ್ಲ ಬರೀ ಸಲ ಲೋಕಸಭಾ ಜನರಲ್ ಆಯ್ತು ಅಂದ್ರೆ ನಾನೇನು ಇರ್ತೀನಿ ಬಾ ಈಗ ಅಂಜಿಕೆಗೆ ಪಂಜಿಕಿಗೆ ನೀ ಎಲ್ಲರೇ ಮಂತ್ರಿ ಇದೆ ಅಂತೇಳಿ ನಮ್ಮ ಸಕ್ರಿ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು ನೀ ಹತ್ತು ನೋಟಿಸ್ ಕೊಡು ಕೋರ್ಟ್ನಾಗ ನೀನು ಚಿಬಾನೆ ಹಾಕ್ಸೆಬಿಟ್ಟಿನಿ ನಿನ್ನೇನು ನೀನು ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ ಯಾವುದಕ್ಕಪ್ಪ ನಿಮ್ಮನ್ನೇನು ತಗಲಕ್ಕೆ ದರ್ಬಾರ ಮಗಲನ್ನ ದರ್ಬಾರ ತೊಗೊಂಡ್ರೆ ಬೈದಾರ ನಿನ್ನೇ ಕೋರ್ಟ್ನಾಗ ಯಾರು ಅಂಜಬೇಡ್ರಿ ಯಾರು ಆ ಪಾರ್ಟಿ ಈ ಪಾರ್ಟಿ ಮಾಡ್ತೀನಿ ಯಾರ ಫೋನ್ ಮಾಡಿದ್ರೆ ಡೈರೆಕ್ಟ್ ನಮಗೆ ಹೇಳ್ರಿ ಇಲ್ಲಂದ್ರೆ ನಾವು ಈ ಸಲ ನರೇಂದ್ರ ಮೋದಿಯವ್ರನ್ನ ಬಿಜಾಪುರ್ನಿಂದ ರಮೇಶ್ ಜಿಗ್ಜಿಯವ್ರು ಮೋತಿ ನೋಡಿ ಅಲ್ಲ ನನ್ನ ಮೋತಿ ನೋಡಿ ಅಲ್ಲ ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿಯವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿ ನಮ್ಮ ಕರ್ತವ್ಯದ ಇವತ್ತಿನಿಂದ ಯಾರೂ ಮನೆ ಕುಂಡ್ರಿ ಬೇಡ್ರಿ ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ ಹಾಗೆಲ್ಲ ಕಡೆ ನನ್ನ ಕಣ್ಣು ಇರ್ತದೆ ಇವದೊಳಗೆ ಎಷ್ಟು ಮಾಡೋರು ಅದಾರ ಎಷ್ಟು ಕತ್ರಿ ತೊಗೊಂಡು ಬಂದಾರೆ ಎಲ್ಲ ಕೊಡ್ತೈತೆ ನನಗೆ ಹಾಂ ಅವರೆಲ್ಲ ಪಾಪ ಮುಗ್ಧ ಜನ ಮುಗ್ಧ ಕಾರ್ಯಕರ್ತರು ಅವ್ರ ಪಾಪ ಬಿ ಜೆ ಪಿ ಮೋದಿ ವಾಜಪೇಯಿ ಅಂತ ಹೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರೆ ನೋಡ್ರಿ ಎಲ್ಲಿ ಶಿವಾಜಿ ಮಹಾರಾಜರ ಛತ್ರಪತಿ ಶಿವಾಜಿ ಮಹಾರಾಜರ ಚೌಕಿನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಹತ್ತಿತ್ತು ನೋಡ್ರಿ ಯಾರು ನಾವು ನಿರೀಕ್ಷೆ ಮಾಡಿರ್ಲಿ ಪೆಂಡಲ್ಲಿ ಇಟ್ಟೇ ಹಾಕ್ಬಿಡದಿರಿ ಸೈಬ್ರ ತವರಿ ಕೇಳಿದ ಏನಪ್ಪ ಮಂದಿ ಕಡಿಮೆ ಬಂದ್ರೆ ಹಸೇ ಹಾಕಬಾರ ನಾವು ಬಂದೀವಂದ್ರ ಮುಗೀತರಿ ಅದು ಏನೋ ಹಾತಾರಲ್ಲ ಅದು ಯಾರೋ ಬರುತ್ತಾರೆ ಇದು ನಾವು ಬಂದ ಮ್ಯಾಗ ಮೋದಿ ಹವಾ ಅವ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ದರೂ ಯಾರೂ ಮನೆಗೆ ಕುಂಡ್ರು ಬ್ಯಾಡ್ರಿ ಎಲ್ಲರೂ ಜಾಗೃತಿಯಿಂದ ಓಡ್ಯಾಡ್ರಿ ಬಿಸಿಲು ಭಾಳ ಐತಿ ಮುಂಜಾನೆ ಒಂದು ಎರಡು ತಾಸು ಸಂಜೆ ಮುಂದೆ ಒಂದು ಎರಡು ತಾಸು ಅಡ್ಡಾಡ್ರಿ ಒಣ್ಯಾಗ ಕೆಲಸ ಮಾಡ್ರಿ ನನಗೆ ಗ್ಯಾರಂಟಿ ಐತಿ ರಮೇಶ್ ಜಿಗ್ ಜನರು ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರಿಸ್ಬರ್ತಾರ ನಮ್ಮ ಬಳಿ ಯಾರು ಎಮ್ ಎಲ್ ಅದಾವು ನಾವು ಭಾಳ ಭಾರೀ ಇದ್ದೀವಿ ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ ಅದೀವಿ ಅಂದ್ರೆ ಏನು ನಡೀದಿಲ್ಲ ಹಾಂ ನಾ ಒಂದೇ ಎಮ್ ಎಲ್ ಇದ್ದಾಗ ಎಂ ಪಿ ಮಗ ಮಗನ ತೊಂಬತ್ತೊಂಬತ್ತರಾಗ ಒಮ್ಮೆ ಎರಡೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ್ನ ಅವಾಗೇನು ಬಿ ಜೆ ಪಿ ಇರ್ತಿದ್ದೋ ನಾವಾಗೆ ಎಮ್ ಎಲ್ ಎಗಳು ಒಮ್ಮೆ ಒಂದು ಒಮ್ಮೆ ಎರಡು ಎಂ ಪಿ ಅವಾಗ ಆಗಿನಿ ಈಗೂ ಎರಡು ಅದೀವಿ ರಾಜಗೌಡ ನಾನು ಜೆ ಡಿ ಎಸ್ನಿಂದ ನಾನು ಬಿ ಜೆ ಪಿಯಿಂದ ಅದೀವಿ ಉಳ್ಕಿದ ನಮ್ಮ ಅನೇಕ ಮಾಜಿ ಶಾಸಕರು ಒಳ್ಳೆಯವರು ಒಳ್ಳೆ ಕೆಲಸ ಮಾಡಿದರು ಏನು ಹಿಂಗೆ ಒಮ್ಮೊಮ್ಮೆ ಜನ ಏನು ಯಾವಾಗ ಬೇಕಾದ್ಗೆ ಯಾರನ್ನು ಬೇಕಾದ ಹಂಗೆ ಲಗ ಹೊಡೆಸ್ತಾರೆ ಅವ್ರಿಗೂ ಬೇರೆ ಚೇಂಜ್ ಇರ್ತದೆ ಪಾಪ ಒಳ್ಳೆ ಕೆಲಸ ಮಾಡೋದ್ರೆ ಒಮ್ಮಿ ಯಾವುದಾದ್ರು ಕಾಣದಿಂದ ಸೋಲ್ತಾರೆ ಸೋ ಸೋತಾರಂದ್ರೆ ಅವ್ರದ್ದೇನು ಪ್ರಭಾವ ಕಡಿಮೆ ಇರೋದಿಲ್ಲ ಅವರು ಹೋರಾಟ ಮಾಡಲಿ ಅಷ್ಟು ಇಷ್ಟು ಇವತ್ತಿನ ಸಭೆ ಒಂದು ಸಂದೇಶ ಅಂದ್ರೆ ತಿಳ್ಕೊರಿ ನಾನು ಹಿಂದೆ ಮುಂದೆ ಅವ್ರಿಗೆ ಹೇಳನ್ರಿ ಗೌಡ್ರಿ ಹಿಂಗೆ ಮಾಡ್ಲಾಕತ್ತರ ಒಳಗೆ ಯಾವ ಹಲಕಟ್ಟ ಗಿರಿನು ನಾವು ಮಾಡೋದಿಲ್ಲ ಏನಿದ್ರು ಮುಂದೆ ಹೇಳ್ತೀನಿ ಒದರ್ತೀನಿ ಅದೇನು ಸತ್ತಿದ್ರು ಮಾತಾಡ್ತೀನಿ ಯಾರಿಗೆ ಅಂಜೋದು ಇಲ್ಲ ನೀವು ಯಾರ್ಯಾರು ತಿಂಡೈತಿ ನಾನು ಇರೋದು ಮುಂದಿನ ಸಲ ಬಂದು ನಿಂದ್ರಿ ಈ ದಿಮಾಖ ತೋರಿಸೋದು ಬಿಡ್ರಿ ಇನ್ನು ಇಪ್ಪತ್ತು ವರ್ಷ ನಂದು ಯಾರು ಏನು ಸಿಗೋದಿಲ್ಲ ನನ್ನ ಭವಿಷ್ಯದ ಪ್ರಕಾರ ಎರಡು ನೂರ ನಲ್ವತ್ತಕ್ಕೆ ನಂದು ಎಂಡಿದೆ ಮುಂದೆ ರಾಷ್ಟ್ರಧ್ವಜ ಹಾಕೊಂಡು ಹಾಕ್ಕೊಂಡು ಹೋಗ್ತೀನಿ ಅಂತ ಹೋಗ್ತೀನಿ ಅಂತೇಳಿ ನಾನು ಮಾತು ಮುಗ್ತೀನಿ ಜೈನ್ ಜಯ ಕರ್ನಾಟಕ ಅಪಪ್ರಚಾರ ಮಾಡ್ಲಾಕತ್ತಾರ ಕಾಂಗ್ರೆಸ್ನವರು ಎಂ ಪಿಗೆ ಬಂಜಾರ ಸಮಾಜದವ್ರಿಗೆ ಎಟ್ ಕೊಟ್ಟಾರಪ್ಪ ಇಲ್ಲಿ ಕರ್ನಾಟಕದಾಗ ಒಂದರ ಕೊಟ್ಟಾರೇನು ಒಂದು ಇಲ್ಲ ನಾ ಗ್ಯಾರಂಟಿ ಕೊಡ್ತೀನಿ ಮುಂದಿನ ಸಲ ಎಮ್ ಎಲ್ ಎಕ್ಕೆ ಒಂದು ಗ್ಯಾರಂಟಿ ಬಿಜಾಪುರ ನಾಗೂ ಲಂಬಾಣಿ ಸಮಾಜ ಅಂತ ನಾ ಗ್ಯಾರಂಟಿ ಕೊಡ್ತೇನೆ ಆದ್ರೆ ಬಂಜಾರ ಬೂತ್ಗಳೊಳಗೆ ಸೆವೆಂಟಿ ಪರ್ಸೆಂಟ್ ಆಗಿರಬೇಕು ಷರತ್ತಿಗೆ ಒಳಪಟ್ಟು ಹಾ ಯಾಕಂದ್ರೆ ಮೀಸಲಾತಿ ಈಗ ಎರಡು ನೂರ ತೊಂಬತ್ತಾಗೋದು ಎಮ್ ಎಲ್ ಎ ಅಲ್ಲಿಂದ ಎಂ ಪಿ ಎಂಟ್ನೂರಾಗೋದವು ಮೂರು ಎಂ ಪಿ ಆಗ್ತವೆ ಒಂದು ಜನರಲ್ ಆಗ್ತದೆ ಒಂದು ಎಸ್ ಸಿ ಆಗ್ತದೆ ಒಂದು ಲೇಡೀಸ್ ಆಗ್ತದೆ ಜನರಲ್ಗೆ ನಾನು ನಿಂದ್ರ ಯಾವ ಗಂಡು ಸದನ ಬಂದು ನಿಂದಿರ್ಲಮ್ಮ ಅಲ್ಲಿಂದ ಸಿ ಬಿಜಾಪುರದಾಗ ಎರಡು ಅರುವತ್ತು ರೂಪಾಯಿ ಒಂದು ಬಂಜಾರ ಒಂದು ಮೂಲ ಅಸ್ಪೃಶ್ಯರಿಗೆ ಗ್ಯಾರಂಟಿ ಇದು ಮೋದಿ ಗ್ಯಾರಂಟಿ ಇದು ನಾನು ಗ್ಯಾರಂಟಿ